ಒಂದು ದಿನ ಗಜಮುಖ ganapathi ಒಂದು ದೊಡ್ಡ ಪೂಜೆಗೆ ಹಾಜರಾಗಲು ಹೋಗುತ್ತಿದ್ದರು. ಅವರ ಬಳಿ ಲಡ್ಡುಗಳಿಂದ ತುಂಬಿದ ಬಟ್ಟಲೂ ಇತ್ತು. ಅವರು ರಸ್ತೆಯ ಮಧ್ಯದಲ್ಲಿ ತಾವು ಪಡೆದ ಲಡ್ಡುಗಳನ್ನು ನೋಡಿ ಸಂತೋಷವಾಗಿ ನಡೆಯುತ್ತಿದ್ದರೆ ಒಂದು ಚಿಕ್ಕ ಇಲಿ ರಸ್ತೆ ಮಧ್ಯೆ ಓಡಿಕೊಂಡಿತು. ಆ ಇಲಿ ಗಣಪತಿಯ ಭಾರೀ ವಾಹನದ ಮುಂದೆ ಬಂದುಕೊಂಡಿತು. ಆನೆಯನ್ನು ನೋಡಿದ ಇಲಿ ತುಂಬಾ ಹೆದರಿ ಹೋಗಿತು. ಆದರೆ ಅದೇ ಸಮಯದಲ್ಲಿ ganapathi ಓಡುತ್ತಿರುವ ಇಲಿಯ ಮೇಲೆ ಕಾಲಿಟ್ಟರು. ಆದರೆ ಗಣಪತಿಯು ಓಡಿದಾಗ ಲಡ್ಡು ಬಿದ್ದಿತು ಮತ್ತು ಅವರು ಕೆಳಗೆ ಬಿದ್ದು ಬಿಸುಳಿದರು. ಇದು ಕಂಡ ಇತರ ದೇವತೆಗಳು ಮತ್ತು ಋಷಿಗಳು ನಗಿದರು. ganapathi ನಾಚಿಕೊಂಡರು. ಅವರು ನಿರ್ಧರಿಸಿದರು, ನಾನು ಈ ಇಲಿಯನ್ನೇ ನನ್ನ ವಾಹನವನ್ನಾಗಿ ಮಾಡುತ್ತೇನೆ. ಇದು ನನಗೆ ಹೇಗಾದರೂ ಸಮತೋಲನ ಕಲಿಸುತ್ತದೆ. ಆದ್ದರಿಂದ ನಾನು ಯಾವಾಗಲೂ ಎಚ್ಚರದಿಂದ ಇರಬೇಕು. ಅವರ ತಪಸ್ಸಿನಿಂದ ಆ ಚಿಕ್ಕ ಇಲಿ ದೈವೀ ಶಕ್ತಿಯನ್ನು ಹೊಂದಿತು ಮತ್ತು ಇಂದು ಗಣಪತಿಯು ಇಲಿಯ ಮೇಲೆ ಕುಳಿತುಕೊಂಡಿರುವ ಚಿತ್ರ ಎಲ್ಲೆಡೆ ಕಾಣಬಹುದು. ಈ ಕಥೆಯು ನಮಗೆ ಹೆಮ್ಮೆ ಮತ್ತು ಗರ್ವದಿಂದ ಕೂಡಿದವರು ತಮ್ಮ ತಪ್ಪುಗಳಿಂದ ಪಾಠ ಕಲಿಯಬೇಕು ಎಂಬ ಪಾಠವನ್ನು ಕಲಿಸುತ್ತದೆ.